ಹೋರಾಟ, ಚಳುವಳಿ ಇವೆಲ್ಲ ಮಾಡಿಕೊಂಡು ಫ್ಯಾಮಿಲಿ ಹೇಗೆ ಮ್ಯಾನೇಜ್ ಮಾಡಿದ್ರಿ ಅಂತ. ನಾವು ಸ್ವಲ್ಪ ಮನಸ್ಸು ಮಾಡಿಬಿಟ್ರೆ ಪಾಕಿಸ್ತಾನದ ಗಡಿಯನ್ನು ಧೈರ್ಯವಾಗಿ ದಾಟಿಬಿಡ್ತೀವಿ, ನಮಗೆ ಭಯ ಆಗೋದಿಲ್ಲ. ಮನೆಯವ್ರು ಹಾಕಿರೋ ಗೆರೆ ದಾಟಕ್ಕೆ ನಮಗೆ ಧೈರ್ಯ ಇರೋದಿಲ್ಲ. ಹೇಮಕ್ನವರು ಈ ವಿಚಾರದಲ್ಲಿ ಪುಟ್ಟಸ್ವಾಮಿಯವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇಡೀ ಅವರ ಹೋರಾಟಕ್ಕೆ ಹೇಗೆ ಅವರು ಬೆಂಬಲಿಸಿದ್ದಾರೆ ಅನ್ನೋದು ದಿಟ್ಟ ನಡೆ ಸ್ಪಷ್ಟ ನುಡಿ ಪುಸ್ತಕದಲ್ಲಿ ದಾಖಲಾಗ್ತಾ ಬಂದಿದೆ. ಅವರ ತುಂಬ ಆಪ್ತರು, ಅವರ ಜೊತೆಗೆ ಹೋರಾಟ ಹೋರಾಟದಲ್ಲಿ ಪಾಲ್ಗೊಂಡವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಇದು ಅಭಿನಂದನಾ ಗ್ರಂಥ ಅಲ್ಲ, ಇದು ಒಂದು ಹೋರಾಟದ ಗ್ರಂಥ. ಯಾಕೆ ಹೋರಾಟ ಬಹಳ ಮುಖ್ಯವಾಗುತ್ತೆ ಅಂದ್ರೆ, ನಮಗೆ ಅಭಿನಂದನಾ ಗ್ರಂಥಕ್ಕೂ ಹೋರಾಟದ ಗ್ರಂಥಗಳಿಗೂ ವ್ಯತ್ಯಾಸ ಇದೆ. ಸರ್ಕಾರಿ ಹುದ್ದೆಯಲ್ಲಿ ನಿವೃತ್ತರಾಗಿ ಅಭಿನಂದನಾ ಗ್ರಂಥಗಳನ್ನು ಬರೆಸಿಕೊಳ್ಳುವ ಒಂದು ವಿಚಿತ್ರವಾದ ವಕ್ರ ವಕ್ರವಾದ ಒಂದು ಸಂಪ್ರದಾಯ ನಮ್ಮಲ್ಲಿದೆ. ಆ ಥರದ್ದೊಂದು ಸಂಪ್ರದಾಯಗಳ ಗೆರೆಗಳನ್ನು ದಾಟಿ ವಿಚಾರವನ್ನೇ ಮುಂದಿಟ್ಟು ಅವರ ಆಪ್ತರು ಇಡೀ ಕೃತಿಯನ್ನ ಮಾಡಿದ್ದಾರೆ, ಬರೆದಿದ್ದಾರೆ. ಬಹಳ ಮುಖ್ಯವಾಗಿ ನಾನು ಎರಡು ಕೃತಿಯನ್ನ ಎರಡು ಕಾರಣಕ್ಕೆ ಎರಡು ಸಾರಿ ಓದಿದ್ದೀನಿ. ಮೊದಲನೇದು ಏನು ಬರೆದಿದ್ದಾರೆ ಅಂತ, ಎರಡನೇದಾಗಿ ಯಾವ ವಿಚಾರ ಅದ್ರಲ್ಲಿ ಪ್ರಸ್ತಾಪ ಆಗಿದೆ ಅಂತ. ಹಾಗಾಗಿ ಎರಡು ಕೃತಿಗಳಲ್ಲಿ ಒಂದು ಪ್ರಮುಖವಾಗಿ ಇದುವರೆಗೂ ನಮಗೆ ಪಾ ಕಾಣಿಸ್ತಾ ಇದ್ದ ಪುಟ್ಟಸ್ವಾಮಿಯವರು ಲೇಖಕರಾಗಿ ಪರಿಚಯವಾಗಿದ್ದಾರೆ. ಅವರು ನಾನು ಅವರ ಲೇಖನಗಳನ್ನು ಪ್ರಜಾವಾಣಿ ಅಥವಾ ಇತರ ಪತ್ರಿಕೆಗಳಲ್ಲಿ ಬರೆದಾಗ ನೋಡ್ತಾ ಇದ್ದೆ. ಆದರೆ ಒಂದು ಕೃತಿಯ ಲೇಖಕರಾಗಿ ಇಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ. ಇದೇ ಸಂದರ್ಭದಲ್ಲಿ ಗೋರ ಶ್ರೀನಿವಾಸ್ ಅವರು ಒಂದು ಗ್ರಂಥ ಸಂಪಾದಕರಾಗಿ ಇಲ್ಲಿ ನಮಗೆ ಪರಿಚಯವಾಗ್ತಾರೆ. ಈ ಎರಡೂ ಕಾರಣಗಳಿಂದ ಈ ಎರಡೂ ಕೃತಿಗಳು, ಇನ್ನೊಂದು ಕ ಬೆವರ ಹನಿಯ ಬಗ್ಗೆ ಡಾಕ್ಟರ್ ಕೃಷ್ಣ ಅವರು ಮಾ ಪ್ರೊಫೆಸರ್ ಕೃಷ್ಣೇಗೌಡರು ಮಾತಾಡ್ತಾರೆ, ನಾನು ಅದನ್ನು ಜಾಸ್ತಿ ಮಾತಾಡೋದಿಲ್ಲ. ದಿಟ್ಟ ನಡೆ ಮತ್ತು ಸ್ಪಷ್ಟ ನುಡಿ ಈ ಕೃತಿ ಒಬ್ಬ ಹೋರಾಟಗಾರರ ಬದುಕನ್ನು ಪರಿಚಯಿಸುತ್ತೆ. ಬಹಳ ಮುಖ್ಯವಾಗಿ ನಲವತ್ತು ವರ್ಷಗಳ ಕಾಲ ಒಬ್ಬ ಹೋರಾಟಗಾರ ಸಾಗಿ ಬಂದ ದಾರಿ ಇದೆ ಅಲ್ವಾ, ಸಾಮಾನ್ಯವಾದದ್ದಲ್ಲ. ಒಂದು ಕಡೆಗೆ ಸಂಸಾರ, ಇನ್ನೊಂದು ಕಡೆಗೆ ಜೈಲು. ಅವರೇ ಹೇಳಿದರು, ನಲವತ್ನಾಲ್ಕು ಕೇಸುಗಳನ್ನು ಹಾಕ್ಕೊಂಡು ನಾನು ಅವನು ಎದುರಿಸಿ ಬ ಬದುಕಬೇಕಾದ ಪರಿಸ್ಥಿತಿ ಬಂತು ಅಂತ. ಯಾರ್ಯಾರು ಹೇಗಾಗೋ ಬದುಕಿದ್ರು, ಈ ಮಣ್ಣಿಗೋಸ್ಕರ ಹೋರಾಡಿರೋರು ಜೈಲು ಶಿಕ್ಷೆ ಅನುಭವಿಸಿದ್ರು. ಅದಕ್ಕೆ ನಂಜುಂಡಸ್ವಾಮಿಯವರು ಬಹಳ ಸ್ಪಷ್ಟವಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ನಮ್ಮನ್ನು ಸಾಲಗಾರರನ್ನಾಗಿ ಮಾಡಿದ್ದೀರಿ, ಸಾಲಗಾರರು ನಾವಲ್ಲ, ನಾವು ಕೊಟ್ಟ ಅನ್ನವನ್ನು ಕಡಿಮೆ ಬೆಲೆಗೆ ತಿಂದ ನೀವು ಸಾಲಗಾರರು ಅಂತ, ನಮ್ಮ ಬಾಕಿದಾರರು ನೀವು ಅಂತ ಹೇಳಿದ್ರು ಅವರು.
ಸುಮಾರು ನಲವತ್ತು ವರ್ಷಗಳ ಹಿಂದೆ ರೈತ ಹೋ ರೈತರು ಅಂದರೆ ವಿಲೇಜ್ ಅಕೌಂಟೆಂಟ್ಗೂ ತಲೆಬಾಗೋರು, ಎಮ್ ಎಲ್ ಎಗೂ ತಲೆಬಾಗೋರು. ಅದು ಸಾಲದಕ್ಕೆ ಸರ್ಕಾರಿ ಅಧಿಕಾರಿಯ ಜೊತೆಗಿರುವ ಒಬ್ಬ ಜವಾನನಿಗೂ ಬ ತಲೆಬಗ್ಸಿ ಬದುಕುವಾದ ಬದುಕಬೇಕಾದ ಪರಿಸ್ಥಿತಿ ರೈತರಿಗಿತ್ತು. ಆವಾಗ ಪ್ರೊಫೆಸರ್ ನಂಜುಂಡಸ್ವಾಮಿ ಹೇಳಿದ್ರು, ಜ ಡಿ ಸಿಯನ್ನು ಕರೆದು, ನೀನು ಈ ಜಿಲ್ಲೆಯ ಮೊದಲ ಕೂಲಿ ನೀನು ಅಂದ್ಬಿಟ್ರು ಅವನಿಗೆ. ಎಮ್ ಎಲ್ ಎ ನೀನು ಜನರ ಸೇವಕ ನೀನು ಅಂದ್ರು ಅವನಿಗೆ. ಪ್ರತಿಯೊಬ್ಬರು ತಹಶೀಲ್ದಾರ್, ನಾನು ಕೊಟ್ಟ ಸಂಬಳದಲ್ಲಿ ನಿನ್ನ ಕಾರ್ ಬಂದಿದೆ, ನಿನ್ನ ಜೀಪು ಬಂದಿದೆ, ನಾನು ಕೊಟ್ಟಿರೋ ಬಟ್ಟೆಯಲ್ಲಿ ನೀನು ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದೀಯ, ನನ್ನ ಸೇವಕನೇ ಹೊರತು ನೀನು ನನ್ನ ಮಾಲೀಕನಲ್ಲ, ನಾವು ಮಾಲೀಕರು ಈ ದೇಶಕ್ಕೆ ಅಂತ ಪ್ರಪ್ರಥಮವಾಗಿ ಈ ದೇಶದ ರೈತರ ಆತ್ಮಗೌರವವನ್ನು ಹೆಚ್ಚಿಸಿದ್ದು ಪ್ರೊಫೆಸರ್ ನಂಜುಂಡಸ್ವಾಮಿ ಮತ್ತು ಆ ಕಾಲದ ಎಲ್ಲ ರೈತರು. ಅದೊಂದು ಪರಂಪರೆಯಾಗಿ ಬೆಳೆದು ಬಂತು ನಮ್ಮ ರೈತ ಸಮುದಾಯಕ್ಕೆ. ಆವಾಗ ನಮ್ಮ ರೈತರು ಎದುರಿಗೆ ನಿಂತು ಮಾತಾಡಕ್ಕಿಡಿದ್ರು. ತಹಶೀಲ್ದಾರ್ ಚೇಂಬರ್ ಎದುರಿಗೆ ಚೇರ್ ಎಳ್ಕೊಂಡು ಕೂರಕ್ಕಿಡಿದ್ರು ನಮ್ಮ ರೈತರು. ಅಲ್ಲಿವರೆಗೂ ನಮ್ಮ ರೈತರು ತಹಶೀಲ್ದಾರ್ ಒಳಗಿದ್ದಾರೆ ಅಂದ್ರೆ ತಲೆ ಬಗ್ಸ್ಬಿಡೋರು, ಎದೆ ಬಗ್ಸಿ ನಿಂತು ಮಾತಾಡುವ ಪರಿಸ್ಥಿತಿ ಇತ್ತು. ಅದನ್ನೆಲ್ಲ ಹೋಗಲಾಡಿಸಿ ನಾನು ಹಾಕಿದ ಅನ್ನದಲ್ಲಿ ಬದುಕುವರು, ನಾನು ಕೊಟ್ಟ ಕಂದಾಯದಲ್ಲಿ ಬದುಕುವವರು ನೀವು ನಮ್ಮ ಸೇವಕರೇ ಹೊರತು ನೀವು ಮಾಲೀಕರಲ್ಲ, ಈ ದೇಶದ ಮಾಲೀಕರು ನಾವು, ಈ ಮಣ್ಣಿನ ಮಾಲೀಕರು ನಾವು ಅಂತ ಹೇಳಿದ್ದು ಪ್ರೊಫೆಸರ್ ನಂಜುಂಡಸ್ವಾಮಿ. ಅದನ್ನೇ ಮುಂದುವರಿಸಿ ಬಂದವರು, ಅದನ್ನು ಮುಂದುವರಿಸಿಕೊಂಡು ಬಂದವರು ರೈತ ನಾಯಕರು. ಅದರಲ್ಲಿ ಪುಟ್ಟಸ್ವಾಮಿ ಇರ್ಬೋದು, ಈಗ ಇಲ್ಲಿ ತುಂಬ ಜನ ಇದ್ದೀರಿ, ನಾನು ತುಂಬ ಜನರ ಹೆಸರು ಹೇಳ್ಬೋದು. ಇಲ್ಲಿ ನಾನು ಇಲ್ಲಿ ತುಂಬ ಜನ ದೊಡ್ಡ ದೊಡ್ಡ ರೈತ ನಾಯಕರಿದ್ದೀರಿ. ಸ್ಪಷ್ಟವಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಹೇಳ್ತಾ ಇದ್ರು, ನೆಟ್ಟಗೆ ಮಾತಾಡೋದು ಕಲೀರಿ ಮೊದಲೇ ನೀವು ಅಂತ. ಯಾರೋ ಅಧಿಕಾರಿ ಬಂದ್ರೆ ಯಾಕೆ ಹೆದರ್ಬೇಕು ನೀವು? ಸ್ಪಷ್ಟವಾಗಿ ದಿಟ್ಟವಾಗಿ ನಡೆಯಿರಿ, ಸ್ಪಷ್ಟವಾಗಿ ನುಡಿಯಿರಿ. ಇದೇ ಕಾರಣಕ್ಕೆ ನೀವು ಸ ನೀವು ಈ ದೇಶದ ಮಾಲೀಕರು ಅಂತ ಗೊತ್ತಾಗತ್ತೆ. ಇಲ್ಲದೆ ಹೋದ್ರೆ ನೀವು ಈ ದೇಶಕ್ಕೆ ಗುಲಾಮರಾಗಿ ಬದುಕಬೇಕಾಗತ್ತೆ. ಬ್ರಿಟಿಷರು ಸಹ ದೇಶವನ್ನು ತೊರೆದ್ರು, ಕಂದು ಬಣ್ಣದ ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ದಾರೆ. ಹಾಗೂ ಆ ಕಾಲದ ಎಲ್ಲ ನಾಯಕರು. ನಾವು ಯಾಕೆ ಇದನ್ನೇ ಬಹಳ ಮುಖ್ಯವಾಗಿ ಇವತ್ತು ತುಂಬ ನಾನು ಹೆಚ್ಚು ಮಾತಾಡಿದ್ರೆ ಟೈಮ್ ಆಗ್ಬಿಡುತ್ತೆ. ಯಾಕೆ ಇದನ್ನು ಹೆಚ್ಚು ನಾವು ಒತ್ತು ಕೊಡಬೇಕು ಅಂದರೆ, ಮುಂದಿನ ತಲೆಮಾರಿಗೆ ರೈತ ಹೋರಾಟದ ಚಿಂತನೆಗಳು ಸಾಗಬೇಕು, ಮುಂದಿನ ತಲೆಮಾರು ಅದನ್ನೇ ಗುರುತಿಸಬೇಕು. ಅಡಿಗರು ಒಂದು ಮಾತು ಹೇಳಿದ್ರು, ಅಮೃತ ವಾಹಿನಿಯೊಂದು ಹರಿಯುತ್ತಿದೆ ಮಾನವನ ಎದೆಯಿಂದಲೇ ಎದೆಗೆ ಸತತ ಅಂತ. ಹಾಗೆ ಈ ಅಮೃತ ವಾಹಿನಿ ಇಲ್ಲಿಗೆ ನಿಲ್ಲಬಾರದು, ಹಿಂದಿನಿಂದ ಇಲ್ಲಿಗೆ ಬಂದಿದೆ, ಇಲ್ಲಿನಿಂದ ಮುಂದಕ್ಕೆ ಸಾಗಬೇಕು. ಅದರ ಒಂದು ಕುರುಹಾಗಿ ಇವತ್ತ ಈ ಸ್ಪಷ್ಟ ನುಡಿ ದಿಟ್ಟ ನಡೆ ಪುಸ್ತಕ ಬಿಡುಗಡೆಯಾಗಿದೆ. ಇದೆಲ್ಲರೂ ನಿಮ್ಮ ಮನೆಗೆ ದಯವಿಟ್ಟು ಮಕ್ಕಳಿಗೆ ಓದಿಸೋದ್ರಿಂದ ಅಭ್ಯಾಸ ಮಾಡಿಸಿ. ಮೊಬೈಲ್ಗಳು ಮಕ್ಕಳ ಬೌದ್ಧಿಕವಾಗಿ ಮಕ್ಕಳನ್ನು ದರಿದ್ರರನ್ನಾಗಿ ಮಾಡ್ತಾ ಇದ್ದಾವೆ, ದೈಹಿಕ ಮಾನಸಿಕವಾಗಿ ಕುಬ್ಜರನ್ನಾಗಿ ಮಾಡ್ತಾ ಇದ್ದಾವೆ. ಕೃತಿಗಳನ್ನು ಓದುವ ಅಭ್ಯಾಸ ಮಾಡಿಸಿ. ಮನೆಯಲ್ಲಿ ಎರಡು ಮೊಬೈಲ್ ತರೋದಕ್ಕಿಂತ ಒಂದು ಪುಸ್ತಕ ತಗೊಂಡೋಗಿಡಿ, ಗೊತ್ತಿಲ್ಲದ ಮಗು ಕೂಡ ಪುಸ್ತಕವನ್ನು ಓಪನ್ ಮಾಡಿರುತ್ತೆ.
ನಿಮಗೆ ಮಗು ಓ- ಓದಿ ಅಂತ ನೀವು ಹೇಳಬೇಕಾಗಿಲ್ಲ. ನಾವು ಓದ್ತಾ ಕೂತ್ರೆ ಅದು ಓದುತ್ತೆ, ನಾವು ಮೊಬೈಲ್ ನೋಡ್ತಾ ಕೂತ್ರೆ ಅದು ಮೊಬೈಲ್ ನೋಡುತ್ತೆ. ಹಾಗಾಗಿ ಮಕ್ಕಳಿಗೆ ಈ ಪುಸ್ತಕ ತಲುಪಲಿ, ನಿಮ್ಮ ಎಲ್ಲ ರೈತ ಸಮುದಾಯದ ಮನೆಯಲ್ಲಿ ಈ ಪುಸ್ತಕ ಉಳಿಯಲಿ, ಮುಂದಿನ ತಲೆಮಾರಿಗೆ ಎಚ್ಚರ ಸಾಗಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.